ಎಲ್ರಿಗೂ ನಮಸ್ಕಾರ. ಸುಮಾರು 12 ವರ್ಷಗಳಿಂದ ನಮ್ಮ ನಂಗಲಿ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಬ್ರಹ್ಮರಥೋತ್ಸವಗಳನ್ನು ನಾವು ನಮ್ಮ ನೆಂಗಲಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಕೂಡ ಸೇರಿಕೊಂಡು ನೆರವೇರಿಸ್ಕೊಂಡು ಬರ್ತಾ ಇರೋದು ಸರಿಯಷ್ಟೇ. ಈ ನಿಟ್ಟಿನಲ್ಲಿ ಈ 42 ವರ್ಷಗಳು ಸತತವಾಗಿ ನಮ್ಮ ದೇವಸ್ಥಾನದಲ್ಲಿ ಬ್ರಹ್ಮರಥೋತ್ಸವ ನಿಂತಿತ್ತು. ಅದಾದ ಮೇಲೆ ಈ ಹಳ್ಳಿಯಲ್ಲಿ ಎಲ್ಲ ಮುಖಂಡರು ಸೇರಿಕೊಂಡು ನಾವು ಈ ದೇವಸ್ಥಾನದಲ್ಲಿ ಮೊದಲು ಏನು ಗತವೈಭವದಲ್ಲಿ ಏನು ಬ್ರಹ್ಮರಥೋತ್ಸವ ನಡೀತಾ ಇತ್ತು ನಮ್ಮ ಕೋದಂಡರಾಮಸ್ವಾಮಿಗೆ, ಅದೇ ರೀತಿ ಎಲ್ಲ ಕೂಡ ಪೂಜಾ ಕೈಂಕರ್ಯಗಳು ದೇವಸ್ಥಾನದಲ್ಲಿ ನಡೀಬೇಕು ಅಂತ ಹೇಳ್ಬಿಟ್ಟು ಸಂಕಲ್ಪ ಮಾಡಿ ದೇವಸ್ಥಾನದ ಪುನರ್ ಪ್ರತಿಷ್ಠೆ ಮಾಡಿ ಎಲ್ಲ ಕೂಡ ಊರಿನ ಹಿರಿಯರು ಮತ್ತು ಗ್ರಾಮಸ್ಥರೆಲ್ಲ ಸೇರಿಕೊಂಡು ನೆರವೇರಿಸ್ಕೊಂಡು ಬಂದು 12 ವರ್ಷಗಳಿಂದ ಸತತವಾಗಿ ಒಂದು ಹಂತ ಹಂತವಾಗಿ ಬೆಳ್ಕೊಂಡು ಬಂದಿರತಕ್ಕಂಥ ದೇವಸ್ಥಾನ ಇದಾಗಿರ್ತದೆ. ಈ ನಿಟ್ಟಿನಲ್ಲಿ ನಾವು ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ದೇವಸ್ಥಾನದಲ್ಲಿ ನಡೆಸ್ಕೊಂಡು ಬಂದು ನಾವು ಇವೆಲ್ಲ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗ್ತಾ ಇರ್ತೀವಿ. ಈ ವರ್ಷ ಒಂದು ನಮಗೆ ಸುಸಂದರ್ಭ ಅಂತಲೇ ಹೇಳ್ಬೋದು. 500 ವರ್ಷಗಳಾದ ಮೇಲೆ ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮಲಲ್ಲ ಪ್ರತಿಷ್ಠಾಪನೆ ಆಗಿದ್ದ ಸುಸಂದರ್ಭದಲ್ಲಿ ಮೈಸೂರಿನವರಾದಂತಹ ಅರುಣ್ ಯೋಗಿರಾಜ್ ಅವರು ಆ ಶಿಲ್ಪಿನ ಕೆತ್ತನೆ ಮಾಡಿದಂಥ ವಿಶ್ವವಿಖ್ಯಾತ ಶಿಲ್ಪಿ ಆಗಿರ್ತಾರೆ. ಈ 3 ತಿಂಗಳಿಗೆ ಮುಂಚೆ ನಾವು ಹೋಗಿಬಿಟ್ಟು ಅರುಣ್ ಯೋಗಿರಾಜ್ ಅವ್ರನ್ನ ಭೇಟಿ ಮಾಡಿ, ಸರ್ ನೀವು ಈ ಥರ ನಮ್ಮ ದೇವಸ್ಥಾನ ಇದೆ, ನಮ್ಮದು ದೇವಸ್ಥಾನದ ಸ್ವಲ್ಪ ಹಿಸ್ಟ್ರಿ ಕೂಡ ಹೇಳಿದ್ವಿ ಅವ್ರಿಗೆ, ಈ ಥರ ನಿಂತಿತ್ತು ಸರ್ ಈ ಥರ ಅಂತ ಹೇಳ್ಬಿಟ್ಟು. ಅವರು ತುಂಬ ಹೃದಯದಿಂದ, ಸರ್ ನನಗೆ ಸಾಕಷ್ಟು ಕೆಲಸ ಕಾರ್ಯಗಳಿವೆ, ನಾನು ಸಾಕಷ್ಟು ಸರ್ಕಾರಿ ಮತ್ತು ಕೇಂದ್ರ ಸರ್ಕಾರದ ಕೆಲವು ದೇವಸ್ಥಾನಗಳ ಶಿಲ್ಪ ಕಾರ್ಯಗಳನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದೀನಿ, ಆದಾಗೂ ನಿಮ್ಗೆ ಭರವಸೆ ಕೊಡ್ತೀನಿ, ನಾನು ಬಂದೇ ಬರ್ತೀನಿ ಅಂತ ಭರವಸೆ ಕೊಡ್ತೀನಿ, ಏನಾದರೂ ಆಗಲಿ ಅದರ ಶೆಡ್ಯೂಲನ್ನು ನಾನು ನಿಮಗೆ ಏಪ್ರಿಲ್ 25ನೇ ತಾರೀಕು ಆದಮೇಲೆ ಹೇಳ್ತೀನಿ ಅಂತ ಹೇಳಿದರು. ಅವ್ರು ಕೊಟ್ಟ ಮಾತಿನಂತೆ ನಮಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದರು. ಸರ್ ನಾನು ಬರೋದಕ್ಕೆ ಎಲ್ಲ 99% ನಾನು ಒಪ್ಪಿದ್ದೀನಿ, ಅದನ್ನು ಬರೋದಕ್ಕೆಲ್ಲ ಕೂಡ ನೀವು ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವೊಂದು ಪಾಂಪ್ಲೆಟ್ ಹೊಡೆದ್ಬಿಟ್ಟು ಮೊನ್ನೆ ಶನಿವಾರ ನಾವು ಮೈಸೂರಲ್ಲಿ ಹೋಗ್ಬಿಟ್ಟು ಅವ್ರನ್ನ ಮೀಟ್ ಮಾಡಿದಾಗ ಅವರು ತುಂಬ ಹೃದಯದಿಂದ ನಮ್ಮ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಹೇಳಿದ್ರು. ಅರುಣ್ ಯೋಗಿರಾಜ್ ಅವರು ಎಷ್ಟು ನಾನು ಅವ್ರನ್ನ ಖುದ್ದಾಗಿ ಭೇಟಿ ಮಾಡಿದಾಗ ನನಗೆ ಅನ್ಸಿದ್ದೇನು ಅಂತ ಹೇಳಿದ್ರೆ, ಇಷ್ಟು ಸರಳವಾದ ವ್ಯಕ್ತಿತ್ವ ಇರೋರು ಕೂಡ ನಮಗೆ ಕಾಣಸಿಗ್ತಾರ ಅಂತ ಹೇಳ್ಬಿಟ್ಟು ಒಂದು ಅನಿಸಿಕೆ ಅಂತ. ಯಾಕಂತ ಹೇಳಿದ್ರೆ ಅವರ ಹೆಸರು ಇವಾಗ ದೇಶವ್ಯಾಪ್ತಿ ಯಾವ ಥರ ಹರಡಿರ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಗೆಲ್ರಿಗೂ ಗೊತ್ತಿರತ್ತೆ. ಅಯೋಧ್ಯೆಯಲ್ಲಿ ನಡೀತಕ್ಕಂಥ ಒಂದು ಪೂಜಾ ಕೈಂಕರ್ಯಗಳಾಗಿರ್ಬೋದು, ಅದಕ್ಕೆ ಕೊಟ್ಟ ದೈವಿ ಶಕ್ತಿ ಆಗಿರ್ಬೋದು, ದೈವಿ ಭಕ್ತಿ ಆಗಿರ್ಬೋದು, ನಮ್ಮ ಭಾರತ ದೇಶದಲ್ಲೆಲ್ಲ ವಿಶ್ವವಿಖ್ಯಾತ ವಿಶ್ವದಲ್ಲಿ ಇರ್ತಕ್ಕಂಥ ಎಲ್ಲ ರಾಮ ಭಕ್ತರು ಅದನ್ನ ಯಾವ ಥರ ಸ್ವೀಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಯ್ತು. ಅವನ್ನ ನಾನು ಮಾಡಿದ್ದೀನಿ ಅನ್ನೋ ಒಂದು ಸ್ವಲ್ಪ ಕೂಡ ಅವ್ರ ಹತ್ರ ಯಾವುದೇ ಆಗಲಿ ನನಗೆ ಅದೇನು ಹೇಳ್ತೀರಿ, ನಾವು ಒಂದು ಇದು ಬಿಟ್ಟು ಹೇಳ್ಬೇಕು ಅಂತ ಹೇಳಿದ್ರೆ ಅಹಂ ಆಗಲಿ ಇನ್ನೊಂದಾಗ್ಲಿ ಎಲ್ಲ ತುಂಬ ಮೃದು ಸ್ವಭಾವದ ವ್ಯಕ್ತಿತ್ವ ಅವ್ರದ್ದು ಆಗಿತ್ತು. ಸರ್, ನಾನು ನಿಮ್ಮ ದೇವಸ್ಥಾನಕ್ಕೆ ನಾವು ಬರ್ತೀವಿ, ಒಂದು ಗಂಟೆ ಅಲ್ಲಿದ್ದು ನಾನು ಎಲ್ಲ ಕೂಡ ಅದು ನಮ್ಮ ರಥೋತ್ಸವಕ್ಕೆ ಚಾಲನೆ ನೀಡ್ತೀನಿ ಅಂತ ನಾವು ಹೇಳಿ, ಆಮೇಲೆ ನಿಮಗೆ ಆ ರಾಮಲಲ್ಲ ಒಂದು ಅನುಗ್ರಹನು ಸಿಗ್ಲಿ ಅಂತ ಹೇಳ್ಬಿಟ್ಟು ನನ್ನ ಕೈಯಲ್ಲಾಗಿದ್ದು ನಾನು ಒಂದು ನಿಮಗೆ ದೇವಸ್ಥಾನಕ್ಕೆ ಒಂದು ಕಾಣಿಕೆ ಸಹ ನೀಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮನ್ನ ಈ ರಥೋತ್ಸವಕ್ಕೆ ಒಪ್ಪಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಈ ರಥೋತ್ಸವದ ಪ್ರಚಾರಕ್ಕಾಗಿ ಈಗಾಗಲೇ ನಾವು ಕಟೌಟ್ಗಳನ್ನು ಕಟ್ಟಿದ್ದೀವಿ. ಈ ಪ್ರಚಾರದ ವಸ್ತುಗಳನ್ನ ಮುಳಬಾಗಿಲು ತಾಲೂಕಿನಾದ್ಯಂತಹ ಆಟೋಗಳಲ್ಲಿ ಕೂಡ ಈ 4-5 ದಿವಸಗಳ ಮುಂಚಿತವಾಗಿ ಪ್ರಚಾರ ಮಾಡೋದಕ್ಕೆಲ್ಲ ಕೂಡ ಸಂಕಲ್ಪ ಮಾಡಿದ್ದೀವಿ. ಮುಳಬಾಗಿಲು ಪಟ್ಟಣದಲ್ಲೂ ಕೂಡ ನಾವು 2 ದಿವಸ ಆಟೋದಲ್ಲಿ ಪ್ರಚಾರ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ದೀವಿ. ಅದಾದ್ಮೇಲೆ ಈ ವಿಲೇಜಸ್ ಅಲ್ಲೂ ಕೂಡ ನಾವು ಏನೇನು ಪ್ರಚಾರ ಮಾಡಬೇಕು ಅದನ್ನೆಲ್ಲ ಮಾಡಿದ್ದೀವಿ. ಆಮೇಲೆ ಅವರು ವಿಶ್ವವಿಖ್ಯಾತ ಶಿಲ್ಪಿ ಆಗಿರೋದ್ರಿಂದ ನಾವು ಈಗಾಗಲೇ ನಮ್ಮ ದೇವಸ್ಥಾನದ ವತಿಯಿಂದ ಮುಜರಾಯಿ ಇಲಾಖೆ ಆಯುಕ್ತರನ್ನು ಸಹ ಭೇಟಿ ಮಾಡಿ ಅವರೊಂದು ಇಚ್ಛೆ ನಮ್ಮಲ್ಲಿ ತೋರ್ಪಡಿಸ್ಕೊಂಡ್ರು. ಯಾಕಂತ ಹೇಳಿದ್ರೆ ಮುಳಬಾಗಿಲು ಇತಿಹಾಸ ಅಂತ ಬಂದಾಗ ಕುರುಡುಮಲೆ ಗಣೇಶನ ದೇವಸ್ಥಾನ, ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಯಾವತ್ತೂ ಮಾತಿಗೆ ಬಂದೇ ಬರುತ್ತೆ. ಸರ್, ಆ ದೇವಸ್ಥಾನಗಳೆರಡಕ್ಕೂ ನಾನು ಭೇಟಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ನಮ್ಮ ಹತ್ರ ಹೇಳಿದಾಗ ನಾವು ಮುಜರಾಯಿ ಇಲಾಖೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನ ಕೂಡ ಸಂಪರ್ಕ ಮಾಡಿದ್ದೀವಿ. ಅವರು ಕೂಡ ಅವ್ರು ಬಂದಾಗ ಸಕಲ ಧಾರ್ಮಿಕ ವಿಧಾನದಲ್ಲಿ ಅವ್ರು ಆ ಥರ ಸ್ವೀಕಾರ ಮಾಡ್ಕೊಬೇಕು, ಮತ್ತೆ ಅವರಿಗೆ ಯಾವ ಥರ ಒಂದು ದರ್ಶನ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಏರ್ಪಾಟ್ ಮಾಡೋದಕ್ಕೆ ನಮ್ಮ ದೇವಸ್ಥಾನದ ಕಮಿಟಿಯಿಂದ ನಾವು ಮುಜರಾಯಿ ಡಿಪಾರ್ಟ್ಮೆಂಟನ್ನು ಅಪ್ರೋಚ್ ಮಾಡಿದಾಗ ಅವರು ಕೂಡ ತಹಸೀಲ್ದಾರ್ ಅವರು ಎಲ್ಲರೂ ಕೂಡ ಅದಕ್ಕೆ ತುಂಬು ಹೃದಯದಿಂದ ಅದನ್ನೆಲ್ಲ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನ್ನ ಕಳಕಳಿಯಾದಂಥ ಮನವಿ ಈ ದೇವಸ್ಥಾನ ಮತ್ತು ನಮ್ಮ ನಂಗಲಿ ಗ್ರಾಮಸ್ಥರ ಪರವಾಗಿ ಏನು ಅಂತ ಹೇಳಿದ್ರೆ, ವಿಶ್ವವೇ ಕೊಂಡಾಡ್ತಕ್ಕಂಥ ಒಬ್ಬ ಶಿಲ್ಪಿ ನಮ್ಮ ಹಳ್ಳಿಗೆ ಬರ್ತಾ ಇರೋದು ತುಂಬಾ ಸಂತೋಷದ ವಿಷಯ. ಈ ಸಂತೋಷದ ವಿಷಯದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿ ಈ ರಥೋತ್ಸವಕ್ಕೆ ತಾವು ಬಂದು ಅವನ್ನ ನೋಡಿ ಮತ್ತೆ ಈ ರಥೋತ್ಸವದಲ್ಲಿ ಪಾಲ್ಗೊಂಡು ನಮ್ಮ ದೇವರನ್ನ ನೋಡಿ ಈ ನಂಗಲಿ ಕೋದಂಡರಾಮ ಸ್ವಾಮಿಯ ಕೃಪೆಗೆ ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿನವರಾಗಿರ್ಬೋದು, ಪಕ್ಕದ ಆಂಧ್ರ ಪ್ರದೇಶದಲ್ಲಿ ನಮ್ಮ ಹಳ್ಳಿಗೆ ಹೊಂದ್ಕೊಂಡಿರುವಂಥ ಆಂಧ್ರ ಪ್ರದೇಶಗಳ ಹಳ್ಳಿಗಳು ತುಂಬಾ ಭಕ್ತಾದಿಗಳು ನಮ್ಮ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇರ್ತಾರೆ. ಅವರೆಲ್ಲ ಕೂಡ ಸವಿನಯವಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅವ್ರು ಬರ್ತಾ ಇದ್ದಾರೆ, ನೀವು ಕೂಡ ತುಂಬಾ ಭಕ್ತಿ ಭಾವದಿಂದ ಬನ್ನಿ, ನಮ್ಮ ರಥೋತ್ಸವದಲ್ಲೆಲ್ಲ ಕೂಡ ಪಾಲ್ಗೊಂಡು ಮತ್ತೆ ಈ ದೇವ್ರ ಕೃಪೆಗೆ ಹಾಜರ ಇದಾಗಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂಡು, ಈ ನಿಟ್ಟಿನಲ್ಲಿ ತುಂಬಾ ಪ್ರಬಲವಾಗಿರ್ತಕ್ಕಂಥ ಒಂದು ಮೀಡಿಯಾ ಅಂತ ಹೇಳಿದ್ರೆ ನಿಮ್ಮ ಮೀಡಿಯಾಗಳು, ಪ್ರೆಸ್ ಮೀಡಿಯಾ ಆಗಿರ್ಬೋದು, ಇಲ್ಲ ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಇಲ್ಲ ಯೂಟ್ಯೂಬ್ ಚಾನಲ್ಗಳಾಗಿರ್ಬೋದು, ಇದನ್ನು ಕೂಡ ನಿಮ್ಮೆಲ್ಲರಿಗೂ ಕೂಡ ನಾವು ಈ ಸಂತೋಷದ ವಿಷಯನ ತಿಳಿಸಿ ಇದನ್ನು ಅತ್ಯಂತ ಹೆಚ್ಚಾಗಿ ಪ್ರಚಾರ ಮಾಡಿ ಈ ದೇವಸ್ಥಾನದಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಪೂಜಾ ಕೈಂಕರ್ಯಗಳಾಗಿರ್ಬೋದು, ದೈವಿ ಶಕ್ತಿಯಿಂದ ನಡೀತಕ್ಕಂಥ ಒಂದು ಕೆಲವು ಆಚಾರ ವಿಚಾರಗಳಾಗಿರ್ಬೋದು, ಇದಕ್ಕೆ ಪ್ರಚಾರ ಕೊಟ್ಟು ಎಲ್ಲ ಕೂಡ ಈ ದೇವ್ರ ಕೃಪೆಗೆ ಹಾಜರಾಗಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೂಡ ನಾನು ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹಾಗೂ ಅರುಣ್ ಯೋಗರಾಜ್ ಅವರು ಇದೇ ಪ್ರಪ್ರಥಮ ಬಾರಿಗೆ ನಮ್ಮ ಕೋಲಾರ ಜಿಲ್ಲೆಗೆ ಆಗಮಿಸ್ತಾ ಇರೋದು, ಅದು ನಮ್ಮ ಮುಳಬಾಗಿಲು ತಾಲೂಕು ನಮ್ಮ ನಂಗಲಿ ಗ್ರಾಮಕ್ಕೆ ಆಗಮಿಸ್ತಾ ಇರೋದು ನಮ್ಮೆಲ್ರಿಗೂ ತುಂಬಾ ಸಂತೋಷವಾದಂಥ ವಿಷಯ. ಯಾಕಂತ ಹೇಳಿದ್ರೆ ಅವರು ಬಿಸಿ ಶೆಡ್ಯೂಲ್ ಇದ್ದ ಎಲ್ಲೂ ಬರ್ಲಿಕ್ಕಾಗ್ಲಿಲ್ಲ. ಇದು ನಾನು ಅವ್ರಿಗೆ ಹೇಳಿದೆ, ನಮ್ಮ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ದೇವಮೂಲೆಯಲ್ಲಿದೆ ಸರ್, ನಮ್ಮ ಊರು ಕೂಡ ದೇವಮೂಲೆಯಲ್ಲಿದೆ. ನೀವು ಆ ಕುರುಡುಮಲೆ ಗಣೇಶನ ದರ್ಶನ ಮಾಡಿಕೊಂಡು, ವೀರಾಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ನಮ್ಮ ರಥೋತ್ಸವನ ಚಾಲನೆ ನೀಡಿದ್ದೀರಿ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಪುನೀತರಾಗಿರ್ತೀವಿ ಅಂತ ಹೇಳ್ಬಿಟ್ಟು ಅವರನ್ನ ಕೇಳ್ಕೊಂಡಿದ್ದೀವಿ. ಅವರು ತುಂಬ ಹೃದಯದಿಂದನೇ ತುಂಬಾ ಸಂತೋಷ ಪಟ್ಟು, ಅವರೇ ಅಲ್ಲ ಅವ್ರ ಇಡೀ ಕುಟುಂಬ ವರ್ಗದವರೇ ಈ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋದಕ್ಕೆ ಬರ್ತಾ ಇದ್ದಾರೆ. ಆದ್ರಿಂದ ನಾನು ಭಕ್ತಾದಿಗಳಲ್ಲಿ ವಿನಮ್ರತೆಯಿಂದ ಕೇಳ್ಕೊಳ್ಳೋದೊಂದೇ ಒಂದು, ಈ ಸುಸಂದರ್ಭದಲ್ಲಿ ಎಲ್ಲರೂ ಕೂಡ ಬಂದು ನಮ್ಮ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡು ಆ ಅರುಣ್ ಯೋಗರಾಜ್ ಬರ್ತಕ್ಕಂಥ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಹೇಳ್ಬಿಟ್ಟು ಸಮಸ್ತ ನಮ್ಮ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಮತ್ತು ನಮ್ಮ ಗ್ರಾಮಸ್ಥರು ಮತ್ತೆ ಸುತ್ತಮುತ್ತಲ ಗ್ರಾಮಸ್ಥರಲ್ಲೂ ಕೂಡ ವಿನಂತಿ ಮಾಡ್ಕೊಳ್ತೀವಿ.